ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಪಲಾವ್ ಮಾಡೋದು ಹೇಳ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಮೆಣಸಿನ್ಕಾಯಿ, 2 ಟೊಮೊಟೊ, ಪುದೀನ, ಕ್ಯಾರೆಟ್, ಬೀನ್ಸ್, ಸೌತೆಕಾಯಿ, ಈರುಳ್ಳಿ. ಮಸಾಲೆ ರುಬ್ಕೊಂಡಿದ್ದೀನಿ ಅಲ್ಲೇ ಆಲ್ರೆಡಿ, ಟೈಮ್ ಆಗುತ್ತೆ ಅಂದು. ಕೊಬ್ಬರಿ, ಏಲಕ್ಕಿ, ಲವಂಗ, ಚಕ್ಕಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲನೂ ಹಾಕಿ ರುಬ್ಕೊಂಡಿದ್ದೀನಿ. ಈಗ ಪುದೀನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಆಗಲಿ. ಸ್ವಲ್ಪ ಡ್ರೈ ಆಯ್ತು ಆದ್ಮೇಲೆ ಕ್ಯಾರೆಟು, ಬೀನ್ಸು, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಯಬೇಕು ಇದಕ್ಕೆ. ಈಗ ಮೆತ್ತಗೆ ಬೆಂದಿದೆ ಸ್ವಲ್ಪ. ಇದಕ್ಕೆ ಮಸಾಲೆ ಹಾಕ್ತೀನಿ, ರುಬ್ಬಿರೋ ಮಸಾಲೆ. ಇದು ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋಕ್ಕೆ ರೋಸ್ಟ್ ಮಾಡ್ಕೊಳ್ತೀನಿ. ಹಸಿ ಸ್ಮೆಲ್ ಎಲ್ಲ ಹೋಗಿದೆ, ಕುದೀತಾ ಇದೆ. ಇದಕ್ಕೆ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ಹಾಕ್ತಿದ್ದೀನಿ, ತೊಳ್ಕೊಂಡಿದ್ದೀನಿ. ಈಗ ಎಲ್ಲ ಕೈಯಾಡಿ ಮತ್ತು ಇದಕ್ಕೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ತೀನಿ. 2 ಲೋಟ, 2.25 ಲೋಟ ನೀರು ಹಾಕ್ತೀನಿ. ನೀರು ಹಾಕಿದೆ. ಇದೆಲ್ಲ ಆಯಿತು. ಈಗ ಕುಕ್ಕರ್ ಮುಚ್ಚಳ ಮುಚ್ತೀನಿ. ಈಗ ಕುಕ್ಕರಿನ ಸಿಟಿ ಮುಚ್ಚಾಯಿತು. ಈಗ 3 ಸಿಟಿ ಬರೋವರೆಗೆ 3 ಸಿಟಿ ಬರಬೇಕು. ಅಷ್ಟರಲ್ಲಿ ನನ್ನ ಮಕ್ಕಳ ಬಟ್ಟೆ ಐರನ್ ಮಾಡಬೇಕು. ಈಗ ನನ್ನ ಮಕ್ಕಳು ಬಟ್ಟೆ ಐರನ್ ಮಾಡ್ತಾಯಿದ್ದೀನಿ.
ಈ ಕಡೆ ಈಗ ಚಡ್ಡಿ ಐರನ್ ಮಾಡ್ತಾ ಇದ್ದೀನಿ, ಶರ್ಟ್ ಆಯ್ದು. 3 ಸಿಟಿ ಬಂದಾಯಿತು. ಇದನ್ನು ಈಗ ಓಪನ್ ಮಾಡೋಕ್ಕೆ ಸಿಟಿ ತೆಗಿತಾ ಇದ್ದೀನಿ. ಯಾಕಂದರೆ ಅದು ತರಕಾರಿಯಲ್ಲಿ ಒಂದೇ ಹತ್ರ ಇರುತ್ತೆ, ಅದಕ್ಕೋಸ್ಕರ ಕೈಯಾಡಿ ಇನ್ನೊಂದು ಟೈಮ್ ಇನ್ನೊಂದು ಸಿಟಿ ಬರೋಕ್ಕೆ ವಿಧಾನ ಅಂತ ಸಿಟಿ ತೆಗಿತಾ ಇದ್ದೀನಿ. ಇನ್ನೊಂದು ಸಿಟಿ ಬಿಡ್ತೀನಿ ಈಗ, ಕೈಯಾಡಿದ್ದೀನಿ ಎಲ್ಲ ರೆಡಿ ಆಯಿದ್ರು. ಪಲಾವ್ ರೆಡಿ ಆಯಿತು. ಅವ್ರ ಲಂಚ್ ಬಾಕ್ಸ್ಗಳಿಗೆ ತಿಂಡಿ ಹಾಕ್ತಾಯಿದ್ದೀನಿ. ಇದು ನನ್ನ ಸಣ್ಣ ಮಗನಿಗೆ. ಇದು ನನ್ನ ದೊಡ್ಡ ಮಗನಿಗೆ. ಲಂಚ್ ಬ್ಯಾಗ್ ರೆಡಿ ಆಯಿತು, ಬ್ಯಾಗ್ ರೆಡಿ ಆಯಿತು. ಅವ್ರು ಟಿಫನ್ ಮಾಡ್ತಾ ಇದ್ದಾರೆ, ತಿಂತಾ ಇದ್ದಾರೆ. ಇನ್ನು ವ್ಯಾನ್ ಬರೋಕ್ಕೆ 10 ನಿಮಿಷ ಟೈಮ್ ಇದೆ. ಪಲಾವ್ ಮಾಡಿದ್ದೀನಿ, ಅದಕ್ಕೆ ಅವ್ರು ಬೇಗ ಬೇಗ ತಿನ್ನಲ್ಲ, ಹಂಗಂದು ನಾನೇ ತಿನ್ನಿಸ್ತಾ ಇದ್ದೀನಿ. ಇನ್ನು ಸಣ್ಣವನು ಕೌಶಿಕ್ ಅಂತ ಇವನ ಹೆಸರು. ಇವನಾದರೂ ಅಷ್ಟೇ ನೆಂಚಾಡ್ತಾನೆ ಪಲಾವ್ ಮಾಡಿದರೆ ತಿನ್ನೋಕ್ಕೆ.
ನೀರು.
ಇವ್ ನನ್ನ ಮೊದಲೇ ಮಗ. ಪಲಾವ್ ಮಾಡಿದ್ರೆ ಇವ್ರಿಗೆ ಯೋಚನೆ ಬರ್ತೈತಿ ತಿನ್ನೋಕ್ಕೆ, ಹೆಂಗೆ ತಿನ್ನಕಪ್ಪ ಅಂತಂದು ತಿನ್ನೋಕ್ಕೆ ಯೋಚನೆ ಮಾಡ್ತಾರೆ ಇಬ್ಬರು ಪಲಾವ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.